Hi friends, welcome to PMA Kannada YouTube channel. ನಾನು ಶಿವರಾಜ್. ಇವತ್ತಿನ ಒಂದು ವಿಡಿಯೋದಲ್ಲಿ ನಿಮಗೆ PMEGP, PMEGP ಅಂತಂದರೆ ನಿಮಗೆ Prime Minister Employment Generation Programme ಅಂತ. ಈ ಒಂದು PMEGPಲಿ ನಿಮಗೆ ಅಪ್ ಟು 25 ಲಕ್ಷ ತನಕ ನಿಮಗೆ ಸಾಲ ಸೌಲಭ್ಯ ಸಿಗ್ತಾ ಇರುವಂಥದ್ದು. ತುಂಬ ಜನ ಕಮೆಂಟ್ ಮಾಡಿ ಕೇಳ್ತಾ ಇದ್ದೀರಾ, ಹಾಗಾಗಿ ಈ ವಿಡಿಯೋನ ಮಾಡ್ತಾ ಇರೋದು. ಲಾಸ್ಟಲ್ಲೂ ಸಹ ಒಂದು ವಿಡಿಯೋ ಮಾಡಿದ್ದೆ ನಾನು ನಿಮಗೆ. ಸೊ ಅದು ಆ ವಿಡಿಯೋದು ನಿಮಗೆ ಐಕಾನ್ ಬಟನ್ ಕೊಡ್ತೀನಿ, ಚೆಕ್ ಮಾಡ್ಕೋಬೋದು. ಸೊ ಮೊದಲನೇದಾಗಿ ನೋಡ್ಕೋಬೋದು, ಆ ಒಂದು PMEGP scheme ಅಂದ್ರೆ ಏನು, ಆ ಒಂದು ಸ್ಕೀಮಲ್ಲಿ ಯಾರ್ಯಾರೆಲ್ಲ ನೀವು ಅರ್ಜಿಗಳನ್ನ ಸಲ್ಲಿಸ್ಕೋಬೋದಾಗಿರುತ್ತೆ, ಯಾರು ಸಾಲ ಸೌಲಭ್ಯಕ್ಕೆ ನೀವು ಅರ್ಹರಾಗಿರ್ತೀರಾ, ಆ ಒಂದು ಪ್ರಾಜೆಕ್ಟ್ ರಿಪೋರ್ಟ್ನ ಎಲ್ಲಿ ತಗೋಬೇಕು, ಯಾವ ರೀತಿ ಮಾಡಬೇಕು ಪ್ರಾಜೆಕ್ಟ್ ರಿಪೋರ್ಟ್ನ, ಮತ್ತೆ ನಿಮ್ಮ ಹತ್ರ ಏನೇನೆಲ್ಲ ದಾಖಲಾತಿಗಳು ನಾನು ನಿಮಗೆ ಮೊದಲೇ ಲಿಸ್ಟ್ ಮಾಡಿಕೊಟ್ಟಿದ್ದೆ. ಸೊ ಆ ಒಂದು ಸಂಪೂರ್ಣ ಮಾಹಿತಿ ಈ ಒಂದು PMEGP scheme ಬಗ್ಗೆ ನಾನು ನಿಮಗೆ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ನಮ್ಮ PMA Kannada YouTube ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಇರುವಂಥ ಬೆಲ್ ಬಟನ್ನ ಓಕೆ ಮಾಡಿ ಫ್ರೆಂಡ್ಸ್. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮೊದಲನೇದಾಗಿ ನೋಡ್ಕೋಬೋದು, ನೀವು ಇಲ್ಲಿ ವೆಬ್ಸೈಟಿಗೆ ಬರಬೇಕಾಗತ್ತೆ, kviconline.gov.in ಅಂತ ಈ ಒಂದು ವೆಬ್ಸೈಟ್ಗೆ ಬರಬೇಕಾಗತ್ತೆ. ವೆಬ್ಸೈಟ್ಗೆ ಬರ್ತಿದ್ದಂಗೆ ನಿಮಗೆ ಮೊದಲನೇ ಆಪ್ಷನ್ ಇರುತ್ತೆ, ನೀವು ಚೆಕ್ಔಟ್ ಮಾಡ್ಕೋಬೋದು. ಚೆಕ್ ಮಾಡ್ತಿದ್ದಂಗೆ ನಿಮಗೆ ಈ ರೀತಿಯಾದಂಥ ಒಂದು ಪೇಜ್ ಬರುತ್ತೆ. ನಿಮಗೆ ಈ ಪೇಜಲ್ಲಿ ನೋಡ್ಕೋಬೋದು, ನಿಮಗೆ Prime Minister Employment Generation Programme ಅಂತ ಏನಿದೆ, ಈ ಒಂದು PMEGP ಇದೆ ಒಂದು ಪ್ರೈಮ್ ಮಿನಿಸ್ಟರ್ ಎಂಪ್ಲಾಯ್ಮೆಂಟ್ ಸ್ಕೀಮ್ ಆಗಿರುವಂಥದ್ದು. ಈ ಒಂದು ಸ್ಕೀಮಲ್ಲಿ ನಿಮಗೆ ಅಪ್ ಟು 25 ಲ್ಯಾಕ್ಸ್ ತನಕನೂ ನಿಮಗೆ ಈ ಒಂದು loan ಸಿಗ್ತಾ ಇರುವಂಥದ್ದು. ಅದರಲ್ಲಿ ನಿಮಗೆ 7 ಲಕ್ಷ ತನಕನೂ ಸಬ್ಸಿಡಿ ಸಿಗ್ತಾ ಇರುವಂಥದ್ದು. ನಿಮಗೆ 20 ಲಕ್ಷ ಏನು 20-25 ಲಕ್ಷ ಸಿಗುತ್ತೆ. ಅದರಲ್ಲಿ ನಿಮಗೆ ಈ 7 ಲಕ್ಷದಷ್ಟು ನಿಮಗೆ ಸಹಾಯಧನ ಅಂದರೆ ಸಬ್ಸಿಡಿ ಅನ್ನುವಂಥದ್ದು ಏನಿದೆ, ಈ ಸಬ್ಸಿಡಿ ಸಿಗ್ತಾ ಇರುವಂಥದ್ದು. ಈ ಒಂದು ಸಬ್ಸಿಡಿ ರಿಲೇಟೆಡ್ ಆಗಿ ನಿಮ್ಗೆ ಒಂದಷ್ಟು ಇನ್ಫಾರ್ಮೇಷನ್. ಮೊದಲನೇದಾಗಿ ನೀವು ಅಪ್ಲಿಕೇಶನ್ಗಳನ್ನ ಹಾಕೋಬೇಕು ಅಂದರೆ ನಿಮಗೆ ಇಲ್ಲಿ ಕಾಣ್ತಿರುವಂಥ ಒಂದು ಅಪ್ಲಿಕೇಶನ್ ನೋಡಿ, ಇಲ್ಲಿ ತೋರಿಸ್ತೀನಿ ನಿಮಗೆ. ಇಲ್ಲಿ ಕಾಣ್ತಿರುವಂಥ ಅಪ್ಲಿಕೇಶನ್ ಫಾರ್ ನ್ಯೂ ಯೂನಿಟ್ ಅಂತ ಏನಿದೆ, ಇಲ್ಲಿ ಹೋಗಿ ನೀವು ಅಪ್ಲಿಕೇಶನ್ನ ರಿಜಿಸ್ಟರ್ ಮಾಡ್ಕೋಬೇಕಾಗಿರುತ್ತೆ. ಮತ್ತು ನೀವೇನಾದ್ರು ರಿಜಿಸ್ಟರ್ಡ್ ಆಗಿತ್ತು ಅಂತಂದರೆ ನಿಮಗೆ ಇಲ್ಲಿ ಅಪ್ಲಿಕೇಶನ್ ಫಾರ್ ಎಕ್ಸಿಸ್ಟಿಂಗ್ ಯೂನಿಟ್ಸ್ ಅಂತ ಏನಿದೆ, ಸೊ ಎರಡನೇ loan ಏನಾದ್ರು ಮಾಡ್ಕೋತೀನಿ, ಮೊದಲನೇ ಸಲ ತೊಗೊಂಡು ಎರಡನೇ ಸಲ ಏನಾದ್ರು ತೊಗೋತೀನಿ ಅಂದರೆ ಅಲ್ಲೋಗಿ ಅಪ್ಲಿಕೇಶನ್ ನೋಡ್ಕೋಬೇಕಾಗಿರುತ್ತೆ. ಮತ್ತು ರಿಜಿಸ್ಟರ್ಡ್ ಅಪ್ಲಿಕೇಶನ್ ಅಂತ ಯಾರು ಇರ್ತಾರೆ, ಸೊ ರಿಜಿಸ್ಟರ್ ಆಗಿರುವಂಥವ್ರು ಈ ಒಂದು ಲಾಗಿನಲ್ಲಿ ಹೋಗಿ ನೀವು ರಿಜಿಸ್ಟರ್ ಆಗಬೇಕಾಗತ್ತೆ. ನಿಮಗೆ ಟ್ರೈನಿಂಗ್ ಪರ್ಪಸಲ್ಲೂ ಅಷ್ಟೇ ಇಲ್ಲಿ ಚೆಕ್ ಮಾಡ್ಕೋಬೋದು. ನಿಮಗೆ ಒಂದು ಆಫೀಸ್ ನೋಡಲ್ ಏಜೆನ್ಸಿಗಳಾಗಿರ್ಬೋದು, ಅಫಿಷಿಯಲ್ ಆಗಿ ನಿಮಗೆ ನೋಡಲ್ ಏಜೆನ್ಸಿಗಳೇನಿರುತ್ತೆ, ಇಲ್ಲಿ ನಿಮಗೆ ಅಫಿಷಿಯಲ್ ನೋಡಲ್ ಏಜೆನ್ಸಿಗಳ ಲಿಸ್ಟ್ ನಿಮ್ಗೆ ಇಲ್ಲಿ ಸಿಗ್ತಾ ಹೋಗುತ್ತೆ. ಮತ್ತು EDP ಟ್ರೈನಿಂಗ್ಗಳ ಸೆಂಟರ್ಗಳಿರುತ್ತೆ. ಸೊ ನೀವು ಯಾವುದೇ ಈ ಲೋನ್ಗಳನ್ನ ತಗೊಂಡ್ರು ನೀವು ಕಂಪಲ್ಸರಿ ಟ್ರೈನಿಂಗ್ಗಳನ್ನ ಮಾಡಿರ್ಬೇಕಾಗತ್ತೆ. ಅದು EDPಗಳ ಒಂದು ಟ್ರೈನಿಂಗ್ ಮೂಲಕ ನೀವು ಟ್ರೈನಿಂಗ್ ಕೊಡ್ತಾರೆ, ಒಂದು ವೀಕ್ ಇರುತ್ತೆ. ಸೊ ಕೆಲವ್ರಿಗೆಲ್ಲ ಒಂದು 15 ದಿನ ಇರುತ್ತೆ. ಸೊ ಅಷ್ಟರಲ್ಲಿ ನೀವು ಟ್ರೈನಿಂಗ್ಗಳನ್ನ ಮುಗಿಸಿ ಎಕ್ಸಾಮ್ನ ಕಂಡಕ್ಟ್ ಮಾಡ್ತಾರೆ, ಅದರಲ್ಲಿ ಪಾಸ್ ಆಗಬೇಕಾಗತ್ತೆ. ಅದಾದಮೇಲೆ ಅಫಿಷಿಯಲ್ ಬ್ಯಾಂಕ್ ಲಾಗಿನ್ಸ್ಗಳೇನಿರುತ್ತೆ ಅದ್ರದ್ದು ಸಹ ನಿಮಗೆ ಏಜೆನ್ಸಿ ಲಾಗಿನ್ಗಳು ನಿಮಗೆ ಇಲ್ಲಿ ತೋರಿಸಿರುವಂಥದ್ದು. ಇದಿಷ್ಟು ನಿಮಗೆ ಆ ಒಂದು ಮೇನ್ ಥೀಮ್ ಆಗಿರುತ್ತೆ. ಅದಾದಮೇಲೆ ನಿಮಗೆ ಆ ಒಂದು ಅಪ್ಲಿಕೇಶನ್ಗಳನ್ನ ನೀವು ಆನ್ಲೈನಲ್ಲೇ ಹಾಕಬೇಕು ಅಂತೇನಿಲ್ಲ, ಆಫ್ಲೈನಲ್ಲೂ ಹಾಕ್ಬೋದು. ಆಫ್ಲೈನಲ್ಲಿ ಯಾವ ರೀತಿ ಹಾಕೋದು ಅಂದರೆ ನಿಮಗೆ ಇಲ್ಲಿದೆ ನೋಡಿ, ಇಲ್ಲಿ PMEGP updates ಅಂತ ಏನು ಕಾಣ್ತಾ ಇದೆ, ಈ ಒಂದು ಅಪ್ಡೇಟ್ಸ್ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮಗೆ ಈ ರೀತಿಯಾದಂಥ ಪೇಜ್ ಕಾಣುತ್ತೆ. ನಿಮಗೆ application form in regional languages ಅಂತ ನಿಮಗೆ ಯಾವ ಲ್ಯಾಂಗ್ವೇಜಲ್ಲೂ ಅಪ್ಲಿಕೇಶನ್ಗಳು ಬೇಕು ಇಲ್ಲಿ ಕೊಟ್ಟಿದ್ದಾರೆ, ನೋಡ್ಕೋಬೋದು. ಇಲ್ಲಿ ಕೆಳಗಡೆ ಡ್ರ್ಯಾಗ್ ಮಾಡಿದ್ರೆ ನಿಮಗೆ ಕನ್ನಡ ಆಪ್ಷನ್ ಇರುತ್ತೆ. ಸೊ ಇಲ್ಲಿ ಆಫ್ಲೈನ್ ಅರ್ಜಿ ನಮೂನೆ ಅಂತ ಏನಿದೆ ಕನ್ನಡದಲ್ಲಿ, ಸೊ ಈ ಒಂದು ಆಫ್ಲೈನ್ ಅರ್ಜಿ ನಮೂನೆನ ಡೌನ್ಲೋಡ್ ಮಾಡ್ಕೋಬೇಕು. ಅದು ಯಾವ ರೀತಿ ಇರುತ್ತೆ ಅಂತಂದರೆ ನೋಡಿ, ಈ ರೀತಿ ಇರುತ್ತೆ. ಸೊ ಒಂದು PMEGP ಒಂದು ವೈಯಕ್ತಿಕ ಅರ್ಜಿದಾರರ ಒಂದು ನೇರ ಆನ್ಲೈನ್ ಅರ್ಜಿ ಇಲ್ಲ ಆಫ್ಲೈನ್ ಅರ್ಜಿ ಅಂತ ಇರುತ್ತೆ. ಸೊ ಇಲ್ಲಿ ಈ ಒಂದು ಅರ್ಜಿನ ನೀವು ತಗೊಳ್ಬೇಕಾಗತ್ತೆ. ಇದರಲ್ಲೆಲ್ಲ ನೀವು ಫಿಲ್ ಮಾಡಬೇಕು. ನಿಮ್ಮ ಆಧಾರ್ ಕಾರ್ಡ್, ಅರ್ಜಿದಾರರ ಹೆಸರು, ಒಂದು ನಿಮ್ಮ ಒಂದು ಏಜೆನ್ಸಿಗಳ ಯಾವುದು, ಸ್ಟೇಟು, ಜಿಲ್ಲೆ, ಮತ್ತು ನಿಮ್ಮ ವಯಸ್ಸೆಷ್ಟು, ನಿಮ್ಮ ಮೊಬೈಲ್ ನಂಬರ್, ಪಿನ್ ಕೋಡು, ಯಾವ ಒಂದು ಘಟಕನ ಸ್ಥಾಪಿಸ್ತಾ ಇದ್ದೀರಾ ಅನ್ನುವಂಥದ್ದು, ಅದ್ರ ವಿಳಾಸ, ಕಂಪ್ಲೀಟಾಗಿ ಒಂದು ಡೀಟೇಲ್ಸ್ ಏನಿರುತ್ತೆ. ಸೊ ನೀವು ಯಾವ ಕಡೆಯಿಂದ ಟ್ರೈನಿಂಗ್ ತೊಗೊಂಡ್ರಿ, ಮತ್ತು ಎಷ್ಟು ಖರ್ಚಾಗುತ್ತೆ, ಆ ಒಂದು ಯೋಜನಾ ವರದಿ ಎಷ್ಟಾಗುತ್ತೆ, ಮತ್ತು ಬ್ಯಾಂಕಿನ ನಿಮ್ಮ ಅಥವಾ ಯಾವ ಬ್ಯಾಂಕ್ ಇದೆ, ಆ ಬ್ಯಾಂಕಿನ ನೇಮು, ಅಕೌಂಟ್ ಡೀಟೇಲ್ಸ್ ಎಲ್ಲ ಪ್ರತಿಯೊಂದು ನೀವು ಇಲ್ಲಿ ಮೆನ್ಷನ್ ಮಾಡಬೇಕಾಗತ್ತೆ. ಇದು ನಿಮಗೆ ಒಂದು ಆಫ್ಲೈನಲ್ಲಿ ನೀವು ಅರ್ಜಿನ ಹಾಕುವಂಥ ವಿಧಾನ ಆಗಿರುತ್ತೆ. ಅದಾದ್ಮೇಲೆ ನಿಮಗೆ ನೋಡ್ಕೋಬೋದು, ಇಲ್ಲಿ ಲೆಫ್ಟ್ ಸೈಡಲ್ಲಿ ನೋಡ್ಕೋಬೋದು, ನಿಮಗೆ PMEGPದು ಇಲ್ಲಿ ಡ್ಯಾಶ್ ಬೋರ್ಡ್ಗಳಿರುತ್ತೆ, ಆಫ್ಲೈನ್ EDP ಟ್ರೈನಿಂಗ್ಗಳಿರುತ್ತೆ. ಇಲ್ಲಿ ನಿಮಗೆ ಡೌನ್ಲೋಡ್ ಪ್ರಾಜೆಕ್ಟ್ಸ್ ಅಂತ ಏನು ಕಾಣ್ತಾ ಇದೆ, ಈ ಒಂದು ಪ್ರಾಜೆಕ್ಟ್ಗಳನ್ನ ನೀವು ಕ್ಲಿಕ್ ಮಾಡಿಕೊಂಡ್ರೆ ನೀವು ಒಂದು, ನಾನು ನಿಮಗೆ ಒಂದು ಸಿಂಪಲ್ ಪ್ರಾಜೆಕ್ಟ್ನ ತೋರಿಸ್ತಾ ಹೋಗ್ತೀನಿ ನೋಡಿ. ಇಲ್ಲಿ ನಿಮಗೆ ಎಷ್ಟು ತರವಾದಂಥ ನಿಮಗೆ ಪ್ರಾಜೆಕ್ಟ್ಗಳಿದೆ ಅಂತಂದರೆ ನಿಮಗೆ ಇಲ್ಲಿ ನೋಡ್ಕೋಬೋದು. ಸೊ ಫುಲ್ ಡೌನ್ ಬಂತು ಅಂದ್ರೆ 1056 ರೀತಿಯಾದಂಥ ಒಂದು ಪ್ರಾಜೆಕ್ಟ್ಸ್ಗಳು ನಿಮಗೆ ಇಲ್ಲಿ ಕಾಣ್ತಾ ಇರುವಂಥದ್ದು. ಅದಕ್ಕೆ ಸಿಗುವಂಥ ಮೊತ್ತ ಅಂದರೆ ನೀವು ಈ ಒಂದು ಪ್ರಾಜೆಕ್ಟ್ಗೆ ಟೋಟಲ್ ಪ್ರಾಜೆಕ್ಟ್ ಕಾಸ್ಟ್ ಅಂತ ಏನು ಹೇಳ್ತಾರೆ, ಈ ಒಂದು ಪ್ರಾಜೆಕ್ಟ್ ಕಾಸ್ಟ್ ಎಷ್ಟಾಗುತ್ತೆ ನೋಡ್ಕೋಬೋದು. 3 ಪ್ಲೇ ಮಾಸ್ಕಿಗೆ 18 ಲಕ್ಷದ ತನಕ ನಿಮಗೆ ಈ ಒಂದು ಕಾಸ್ಟ್ ಪ್ರಾಜೆಕ್ಟ್ ಕಾಸ್ಟ್ ಬೀಳುವಂಥದ್ದು. 40 ಆಯಿಲ್ ಬ್ಲೆಂಡಿಂಗ್ ಪ್ಲಾಂಟ್ಸ್ ಅಂತ ನಿಮಗೆ ಇದಕ್ಕೆ 68 ಲಕ್ಷದ ತನಕ ನಿಮಗೆ ಸಿಗುವಂಥದ್ದು. So add ons cards for computers ಅಂತ ಏನಿದೆ, ಇದಕ್ಕೆ 4,50,000 ರೂಪಾಯಿ ತನಕ ಸಿಗ್ತಾ ಇರುವಂಥದ್ದು. ಇದೇ ರೀತಿ ನೀವು ಅಲೋವೆರಾ ಜೆಲ್ ಇದೆಲ್ಲ ನಿಮಗೆ ಪಾಲಿಮರಿಕ್ ಕೆಮಿಕಲ್ ಬೇಸ್ಡ್ ಇಂಡಸ್ಟ್ರಿಗೆ ನೋಡಿ 18,60,000 ರೂಪಾಯಿ ತನಕ. ಒಂದು ಸಿಂಪಲ್ ಆಗಿ ನಿಮಗೆ ಒಂದು ಇದನ್ನ ಟ್ರೈ ಮಾಡ್ತಾ ಇದೀನಿ ನೋಡಿ ಯಾವ ರೀತಿ ಅನ್ನೋದನ್ನ. ಇಲ್ಲಿ ಬಂದ್ಮೇಲೆ ನಿಮಗೆ ಒಂದು ಪ್ರಾಜೆಕ್ಟ್ ಮೇಲೆ ಕ್ಲಿಕ್ ಮಾಡ್ತೀನಿ. ಕ್ಲಿಕ್ ಮಾಡಿದ್ಮೇಲೆ ನಿಮಗೆ ಒಂದು ಆ ಒಂದು ಪ್ರಾಜೆಕ್ಟ್ ಅಲೋವೆರಾ ಪ್ರಾಜೆಕ್ಟ್ ರಿಪೋರ್ಟ್ನ ಯಾವ ರೀತಿ ಮಾಡಬೇಕು ಅನ್ನುವಂಥದ್ದನ್ನ ಸಂಪೂರ್ಣವಾಗಿ ಇಲ್ಲಿ ತಿಳಿಸಿದ್ದಾರೆ. ಇದನ್ನ ನಾನು ನಿಮಗೆ ತೋರಿಸ್ಕೊಡ್ತಾ ಹೋಗ್ತೀನಿ ಸ್ಟೆಪ್ ಬೈ ಸ್ಟೆಪ್. ನೋಡ್ಕೋಬೋದು. ಮೊದಲನೇದಾಗಿ ನಿಮಗೆ aloe vera gel and powder manufacturing business ಆಗಿರುವಂಥದ್ದು, start a profitable aloe vera processing industry ಅಂತ. ಸೊ ಇದನ್ನ ನೀವು ಪ್ರಾಜೆಕ್ಟ್ ರಿಪೋರ್ಟ್ನ ಮಾಡಬೇಕಾಗತ್ತೆ. ಪ್ರಾಜೆಕ್ಟ್ ರಿಪೋರ್ಟಲ್ಲಿ ಮಾಡ್ಬೇಕಾದ್ರೆ ಇಂಟ್ರಡಕ್ಷನ್ ಕೊಡಬೇಕು.
ಸೊ ಇಂಟ್ರಡಕ್ಷನ್ ಅಲ್ಲಿ ಆ ಒಂದು ಅಲೋವೆರಾ ಜೆಲ್ ಏನಕ್ಕೆ, ಯಾವ ಥರ ಯೂಸ್ ಮಾಡ್ತಾರೆ, ಏನೇನಕ್ಕೆ ಒಳ್ಳೇದಾಗುತ್ತೆ, ಮತ್ತೆ ಅದ್ರ ಉಪಯೋಗಗಳೇನು ಅನ್ನೋಂಥದ್ದನ್ನ ಫುಲ್ಲು ಇನ್ ಡೀಟೇಲ್ ಆಗಿ ನೀವು ಮೆನ್ಷನ್ ಮಾಡ್ತಾ ಹೋಗ್ಬೇಕಾಗತ್ತೆ. ಈ ಥರ ಮೆನ್ಷನ್ ಮಾಡಿದ್ಮೇಲೆ ನಿಮ್ಮ ಇದನ್ನ ಸ್ಯಾಂಪಲ್ ವಿಡಿಯೋ ಆಗಿ ತಗೊಂಡು ನೀವು, ಇಲ್ಲ ಸ್ಯಾಂಪಲ್ ಪ್ರಾಜೆಕ್ಟ್ ಆಗಿ ತಗೊಂಡು ನೀವು ಬೇರೆ ಬಿಸ್ನೆಸ್ಗಳಿಗೆ ಕನ್ವರ್ಟ್ ಮಾಡ್ಕೋಬೋದಾಗಿರುತ್ತೆ. ಅದಾದ್ಮೇಲೆ ನಿಮಗೆ ಈ ಒಂದು global aloe vera product market ಹೆಂಗಿದೆ ಸೆಗ್ಮೆಂಟೇಷನ್ಸು ಅಂತಂದ್ರೆ ಇಲ್ಲಿ ನೀವು ಒಂದು ಚಾರ್ಟ್ನ ಕೊಡಬೇಕಾಗತ್ತೆ. Global aloe vera products market segmentation ಯಾವ ಥರ ಇರುತ್ತೆ, ಬೈ ಪ್ರಾಡಕ್ಟ್ ಟೈಪ್ಸ್ ಯಾವ ರೀತಿ ಇರುತ್ತೆ, ಮತ್ತೆ ಪ್ರಾಡಕ್ಟ್ ಫಾರ್ಮ್ ಹೆಂಗಿರುತ್ತೆ, ಅಪ್ಲಿಕೇಶನ್ ಹೆಂಗಿರುತ್ತೆ, ಮತ್ತೆ ಜಿಯೋಗ್ರಫಿ ಹೆಂಗಿರುತ್ತೆ ಅನ್ನೋಂಥ ಸಂಪೂರ್ಣ ಮಾಹಿತಿನ ಈ ರೀತಿ ಒಂದು ಚಾರ್ಟಲ್ಲಿ ಕೊಡಬೇಕಾಗತ್ತೆ. ಮತ್ತೆ ಅದಾದ್ಮೇಲೆ ನೀವು ಆ ಒಂದು ಪ್ರಾಡಕ್ಟ್ಗಳಿಗೆ ಯಾವ್ಯಾವ ಅಂತ ಮಿಷಿನರೀಸ್ಗಳನ್ನ ಹಾಕ್ತೀರಾ, ಆ ಒಂದು ಮಿಷಿನರೀಸ್ಗಳ ಫೋಟೋ ಏನಿರುತ್ತೆ, ಸೊ ಆ ಫೋಟೋಗಳನ್ನ ಒಂದು 4-5 ಫೋಟೋಗಳು ಯಾವ ಒಂದು ಉದ್ಯೋಗಕ್ಕೆ ಸಂಬಂಧಪಟ್ಟಂತೆ ನಿಮ್ಮ ಹತ್ರ ಆ ಒಂದು ಪಿಕ್ಚರ್ಸ್ಗಳಿರುತ್ತೆ, ಮಿಷಿನರೀಸ್ಗಳು ಬೇಕು ಅನ್ನುವಂಥದ್ದನ್ನ ಹಾಕ್ಬೇಕಾಗತ್ತೆ. ಅದಾದ್ಮೇಲೆ ಪ್ರಾಜೆಕ್ಟ್ ಬಗ್ಗೆ ನೀವು ಇದು ಮಾಡ್ತೀರಿ ಅಂದರೆ ಕಾಸ್ಟ್ ವೈಸ್ ಏನು ಹೇಳ್ತೀರಾ, ಸೊ ಏನೇನು ಬೇಕು, ಸ್ಯಾಂಡ್, ಸೈಟ್ ಡೆವಲಪ್ಮೆಂಟ್ ಎಕ್ಸ್ಪೆಂಟು, ಬಿಲ್ಡಿಂಗ್ಸು, ಪ್ಲ್ಯಾಂಟ್ಸ್ಗಳು, ಮಿಷಿನರೀಸ್ಗಳು, ಮೋಟ್ರು, ವೆಹಿಕಲ್ಸು ಏನೇನಿದೆ ಕಂಪ್ಲೀಟಾಗಿ ಇಲ್ಲೆಲ್ಲ ಒಂದು ಸ್ಟ್ರಕ್ಚರ್ ಕೊಟ್ಟಿದ್ದಾರೆ. ಇದನ್ನ ನೀವು ಚೆಕ್ಔಟ್ ಮಾಡ್ಕೊಂಡು ನೀವು ಇದೇ ಥರ ಸೇಮ್ ಇದನ್ನ ಕೊಡಬೇಕಾಗತ್ತೆ. ಒಂದು ಪ್ರಾಜೆಕ್ಟ್ ರಿಪೋರ್ಟ್ನ ಮಾಡಿ ನೀವು ಇಯರ್ಲಿ ಯಾವ್ಯಾವ ರೀತಿ ಇದು ಮಾಡ್ತೀರಾ, ಬುಕ್ ವ್ಯಾಲ್ಯೂಸ್ಗಳೇನೆ, ಡೆಬಿಟ್ ಹೆಂಗೆ, ಡಿವಿಡೆಂಟ್ ಹೆಂಗೆ, ಎಲ್ಲ ಪ್ರತಿಯೊಂದೂ ಇಲ್ಲಿ ಮೆನ್ಷನ್ ಮಾಡಿದ್ದಾರೆ. ಇದೊಂದು ಪ್ರಾಜೆಕ್ಟ್ ರಿಪೋರ್ಟ್ನ ನಿಮಗೆ ಒಂದು ವಾಟ್ಸಪ್ ಗ್ರೂಪ್ ಏನಿದೆ ಆ ಗ್ರೂಪಲ್ಲಿ ಒಂದು ಹಾಕಿರ್ತೀನಿ, ಬೇಕಾದ್ರೆ ಚೆಕ್ ಮಾಡ್ಕೊಳ್ಳಿ. ನೀವು ಅದೇ ರೀತಿನೇ ಒಂದು ನಿಮಗೆ ನೀವು ಯಾವ ಬಿಸ್ನೆಸ್ ಮಾಡ್ತಾ ಇರ್ತೀರಾ, ತುಂಬ ಜನ ಕೇಳ್ತೀರ ಪ್ರಾಜೆಕ್ಟ್ ರಿಪೋರ್ಟ್ ಎಲ್ಲಿ ಮಾಡಿಸ್ಬೇಕು, ಹೇಗೆ ಮಾಡಿಸ್ಬೇಕು ಅಂತ. ನಿಮಗೆ ಸಂಬಂಧಪಟ್ಟಂತೆ ಆಡಿಟರ್ಗಳಿದ್ರೆ ಅಲ್ಲಿ ಆಡಿಟರ್ ಹತ್ರ ಕೊಟ್ಟರು ಸಹ ಮಾಡ್ಕೊಡ್ತಾ ಹೋಗ್ತಾರೆ. ಇಲ್ಲೇ ನಿಮಗೆ ಒಂದು ಸ್ವಲ್ಪ ಸಿಸ್ಟಮ್ ನಾಲೆಜ್ ಇತ್ತು ಅಂತಂದರೆ ನೀವೇ ಇದನ್ನ ಒಂದು ರೆಫರೆನ್ಸ್ ಆಗಿ ಇಟ್ಕೊಂಡು ನೀವು ಆ ಒಂದು ಪ್ರಾಜೆಕ್ಟ್ ರಿಪೋರ್ಟ್ನ ಮಾಡ್ತಾ ಹೋಗ್ಬೇಕಾಗತ್ತೆ. ಸೊ ಇದನ್ನ ಕಂಪ್ಲೀಟಾಗಿ ನೋಡ್ಕೊಳ್ಳಿ. ಈ ರೀತಿಯಾದಂಥ ಎಲ್ಲ ಪ್ರತಿಯೊಂದನ್ನು ಕೊಡ್ತಾರೆ. ಮೇಜರ್ ಕ್ವಾರೀಸ್ಗಳು, ಕ್ವಶನ್ಸ್ಗಳು, ಆನ್ಸರ್ಸ್ಗಳು ಎಲ್ಲ ರಿಪೋರ್ಟಲ್ಲೂ ನೀವು ಕೊಡಬೇಕಾಗತ್ತೆ. ಈ ರೀತಿ ಕಂಪ್ಲೀಟಾಗಿ ಪ್ರೋಸೆಸ್ ಏನಿರುತ್ತೆ ಈ ಪ್ರೋಸೆಸ್ನ ನಿಮಗೆ ಈ ಒಂದು ಡೆಪ್ತಾಗಿ ನಿಮಗೆ ಇನ್ಫಾರ್ಮೇಷನ್ಗಳು ಸಿಗ್ತಾ ಹೋಗುತ್ತೆ. ಮತ್ತು ಇಲ್ಲೂ ಕೊಟ್ಟಿದ್ದಾರೆ table of content of the project report. ಆ ಪ್ರಾಜೆಕ್ಟ್ ರಿಪೋರ್ಟಲ್ಲಿ ಏನು project location, introduction, chemicals, ಅಲೋವೆರಾಸು, proprietors ಅಲೋವೆರಾಸು, ಮತ್ತು ಆಕ್ಟಿವ್ ಕಾಂಪೊನೆಂಟ್ಸು ವಿತ್ ಐಟಿಸ್, ಇದೆಲ್ಲ ನಿಮ್ಗೆ ಏನಿರುತ್ತೆ ಆ ಒಂದು ಕಾಂಪೊನೆಂಟ್ ರಿಲೇಟೆಡ್ ಆಗಿ ಮಾರ್ಕೆಟ್ ಬಗ್ಗೆ ಸರ್ವೆ ಯಾವ ಥರ ಮಾಡಬೇಕು, ಎಕ್ಸ್ಪೋರ್ಟ್ ಇಂಪೋರ್ಟ್ನ ಯಾವ ಥರ ಮಾಡ್ಕೋಬೇಕು, ಮ್ಯಾನುಫ್ಯಾಕ್ಚರಿಂಗ್ ಪ್ರೋಸೆಸ್ ಯಾವ ಥರ ಇರುತ್ತೆ ಅನ್ನುವಂಥ ಸಂಪೂರ್ಣ ಮಾಹಿತಿನ ನಿಮಗೆ ತಿಳಿಸ್ಕೊಡ್ತಾ ಇದ್ದಾರೆ. ನೋಡ್ಕೋಬೋದು ಇಲ್ಲಿ. ಇಲ್ಲಿ ನಿಮಗೆ ಒಂದು ಪ್ರಾಜೆಕ್ಟ್ನ ಫಿನಾನ್ಷಿಯಲ್ಸ್ ಏನೇನಿದೆ ಅದನ್ನೆಲ್ಲ ನೀವು ಇಲ್ಲಿ ಮೆನ್ಷನ್ ಮಾಡಬೇಕಾಗತ್ತೆ. ಇದು ನಿಮಗೆ ಒಂದು ಸ್ಯಾಂಪಲ್ ಕಾಪಿ ಆಗಿರುತ್ತೆ ಪ್ರಾಜೆಕ್ಟು. ನಿಮಗೆ ಟೋಟಲ್ ರೆವಿನ್ಯೂ ಹೆಂಗೆ ಬರುತ್ತೆ, ಇನ್ಕಮ್ ಯಾವ ಥರ ಬರುತ್ತೆ, ಮತ್ತು ಎಕ್ಸ್ಪೆನ್ಸಸ್ಗಳು ಹೇಗೆ, ಗ್ರಾಸ್ ಪ್ರಾಫಿಟ್ ಹೆಂಗೆ ಇದು ಮಾಡ್ಕೋಬೇಕು, ಫಿನಾನ್ಷಿಯಲ್ ಚಾರ್ಜಸ್ಗಳು ಹೆಂಗಿರುತ್ತೆ, ಟೋಟಲ್ ಕಾಸ್ಟ್ ಸೇಲ್ಸ್ ಬಗ್ಗೆ ಹೆಂಗಿರುತ್ತೆ, ನೆಟ್ ಪ್ರಾಫಿಟ್ ಅಂದರೆ ಆಫ್ಟರ್ ಟ್ಯಾಕ್ಸ್ ಆದಮೇಲೆ ಎಷ್ಟು ಇರುತ್ತೆ, ಮತ್ತು ನೆಟ್ ಕ್ಯಾಶ್ ಎಷ್ಟಾಗುತ್ತೆ, ಇದೆಲ್ಲ ನಿಮಗೆ ಕರೆಂಟ್ ಅಸೆಟ್ಸ್ಗಳು ನಿಮಗೆ ಇದೆಲ್ಲ ನೋಡಿ. Assessment of working capital requirement ಏನೇನಿದೆ, ನಿಮಗೆ ಗ್ರಾಸ್ ವರ್ಕಿಂಗ್ ಕ್ಯಾಪಿಟಲ್ ಏನು ಬೇಕು, ಕರೆಂಟ್ ಲಯಬಿಲಿಟೀಸ್ ಏನು ಬೇಕು, ನೆಟ್ ವರ್ಕಿಂಗ್ ಕ್ಯಾಪಿಟಲ್ಸು, ಮತ್ತು working note for calculation of work in progress. So ಇದೆಲ್ಲ ನಿಮಗೆ ಪ್ರಾಜೆಕ್ಟ್ ರಿಪೋರ್ಟಲ್ಲಿ ನಿಮಗೆ ಬ್ಯಾಲೆನ್ಸ್ ಶೀಟ್ಸ್ಗಳು ಯಾವ ಥರ ಮಾಡ್ಕೋಬೇಕು, ಮತ್ತು ಪ್ರಾಫಿಟಬಿಲಿಟಿ ರೇಷಿಯನ್ಸ್ಗಳು ಏನು ಇದು ಮಾಡಬೇಕು, ಮತ್ತು ಬ್ರೇಕ್ ಈವನ್ ಅನಾಲಿಸಿಸ್ಗಳು ಯಾವ ಥರ ಎಲ್ಲ ಕಂಪ್ಲೀಟಾಗಿ ನಿಮ್ಗೆ ಏನಿದೆ ಆ ಕಂಪ್ಲೀಟ್ ಸ್ಟ್ರಕ್ಚರ್ನ ನಿಮಗೆ ಇಲ್ಲಿ ನಿಮಗೆ ಒಂದು ಪ್ರಾಜೆಕ್ಟ್ ರಿಪೋರ್ಟ್ ಆಗಿ ನಾನು ಸ್ಯಾಂಪಲ್ ಆಗಿ ತೋರಿಸ್ತಾ ಇರುವಂಥದ್ದು. ಈ ಒಂದು ಪ್ರಾಜೆಕ್ಟ್ ರಿಪೋರ್ಟಲ್ಲಿ ನೋಡ್ಕೋಬೋದು, reason for buying our reports ಇದೆಲ್ಲ ನೋಡ್ಕೊಳ್ಳಿ. ನೋಡ್ಕೊಂಡಾದ್ಮೇಲೆ ನಿಮ್ಮದೇ ಆದಂಥ ಒಂದು ಓನ್ ಆಗಿ ಒಂದು ಪ್ರಾಜೆಕ್ಟ್ ರಿಪೋರ್ಟ್ನ ರೆಡಿ ಮಾಡಿಕೊಂಡು ನೀವು ನಿಮ್ಮ ಕೈಗಾರಿಕೆ ಇಲಾಖೆಗೆ ಹೋಗ್ಬಿಟ್ಟು ನೀವು ಏನು ಪ್ರಾಜೆಕ್ಟ್ನ ಮಾಡ್ತಾ ಇದ್ದೀರಾ ಆ ರಿಲೇಟೆಡ್ ಆಗಿ ನೀವು ಅಪ್ಲಿಕೇಶನ್ ಹಾಕೋಬೋದು. ಅಪ್ಲಿಕೇಶನ್ ಹಾಕೊಂಡು ನೀವು ಈ ಒಂದು ಯೋಜನೆಯ ಲಾಭ ತಗೋಬೋದು. ಸುಮಾರು ಜನ ಅಂತಾರೆ, ಇಲ್ಲ ಈ ಯೋಜನೆಯಲ್ಲಿ ನೀವು ಯಾವುದೇ ಕಾರಣಕ್ಕೂ ದುಡ್ಡು ಇದು ಮಾಡೋಕ್ಕಾಗಲ್ಲ, ಯಾವ ಥರ ತಗೊಳಕ್ಕಾಗಲ್ಲ, ಹಾಗೆ ಹೀಗೆ ಅಂತಾರೆ. ನೀವು ಆ ಥರ ಅನ್ಕೊಳ್ಳೋಂಥದ್ದೇ ಇಲ್ಲ. ನಿಮ್ಮಲ್ಲಿ ಎಲ್ಲ ರೀತಿಯಾದಂಥ ಒಂದು ನಾಲೆಡ್ಜ್ ಇತ್ತು ಮತ್ತು ಈ ರೀತಿಯಾದಂಥ ಏನು ವರ್ಕ್ ಮಾಡ್ತಾ ಇದ್ದೀರಾ ನೋಡಿ. ಇಷ್ಟು ಥರ ನಾನು ನಿಮ್ಗೇನು 1000 ಚಿಲ್ಲರೆ ಏನು ತೋರಿಸ್ದೆ, ಈ 1000 ಚಿಲ್ಲರೆಲ್ಲೂ ನಿಮಗೆ ಏನು ನೀವು ಈ ಒಂದು ಪ್ರಾಜೆಕ್ಟ್ಗಳನ್ನ ಮಾಡ್ತಿದ್ದೀರಾ ಅಂತಂತೀರಾ. ಸೊ ಆ ಪ್ರಾಜೆಕ್ಟ್ ರಿಲೇಟೆಡ್ ಆಗಿ ನಿಮಗೆ ಏನಾದ್ರು ಮಾಡಿ. ಇಲ್ಲಿ ಇಷ್ಟಿದೆ ಡೀಟೇಲ್ಸ್ ನೋಡಿ. ಬೇಕ್ರಿ ಪ್ರಾಡಕ್ಟ್ಸ್ಗಳಿದ್ರೆ ಅದಕ್ಕೂ ಸಹ ನಿಮಗೆ 13 ಲಕ್ಷ ಚಿಲ್ಲರೆ ಸಿಗ್ತಾ ಹೋಗುತ್ತೆ. ಈ ಥರ ಏನು ತುಂಬ ಥರ ಇದೆ. ಸೊ ಒಂದು ಎರಡು ಅಂತಲ್ಲ, 1000 ಚಿಲ್ಲರೆ ಇದೆ. ನಿಧಾನಕ್ಕೆ ಕೂತ್ಕೊಂಡು ನಿಧಾನಕ್ಕೆ ನೋಡಿ. ವೆಬ್ಸೈಟ್ ಲಿಂಕನ್ನು ನಾನು ಹಾಕಿರ್ತೀನಿ, ಡಿಸ್ಕ್ರಿಪ್ಷನಲ್ಲೂ ಹಾಕಿರ್ತೀನಿ. ಡೈರೆಕ್ಟಾಗಿ ಹೋಗಿ ಚೆಕ್ಔಟ್ ಮಾಡಿ. ಸೊ ಚೆಕ್ಔಟ್ ಮಾಡಿ ನೀವು ಈ ಒಂದು PMEGP ಸ್ಕೀಮಲ್ಲಿ ಒಂದು 20ರಿಂದ 25 ಲಕ್ಷ ತನಕ ನೀವು loan ತಗೊಂಡು ಅದರಲ್ಲಿ 7 ಲಕ್ಷ ತನಕ ಸಬ್ಸಿಡಿನ ಪಡ್ಕೋಬೋದಾಗಿರುತ್ತೆ. ಸೊ ಈ ವಿಡಿಯೋ ಇಷ್ಟ ಆಗಿತ್ತು ಅನ್ಕೋತೀನಿ. ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ನಿಮ್ಮ ಡೌಟ್ಸ್ಗಳೇನಿದ್ರು ಕಮೆಂಟ್ ಮಾಡಿ, ಆ ಕಮೆಂಟ್ಗೆ ನಾನು ರಿಪ್ಲೈ ಕೊಡ್ತೀನಿ ಏನೇ ಡೌಟ್ಸ್ಗಳಿದ್ರು. ಸೊ ವಿಡಿಯೋ ಇಷ್ಟ ಆಗಿತ್ತು ಅಂದರೆ ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿಯವ್ರಿಗೆ ಶೇರ್ ಮಾಡಿ. ನಮ್ಮ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಫ್ರೆಂಡ್ಸ್. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದ. Thank you so much.